ದೆಹಲಿಯ ಕೇಂದ್ರ ಲಲಿತಕಲಾ ಅಕಾಡೆಮಿಯ ಪ್ರಸಕ್ತ ಸಾಲಿನ ಪ್ರಶಸ್ತಿ ಹಾಗೂ 64ನೇ ವಾರ್ಷಿಕ ಕಲಾ ಪ್ರದರ್ಶನಕ್ಕಾಗಿ ಖ್ಯಾತ ಚಿತ್ರಕಲಾವಿದ ಚಿತ್ರದುರ್ಗದ ಎಚ್ ದಾದಾಪೀರ್ ಅವರು ಸೇವ್ ದ ಇಂಡಿಯನ್ ವಿಮೆನ್ ಎಂಬ ಶೀರ್ಷಿಕೆಯಡಿ 5x3 ಅಳತೆಯ ಕಲಾಕೃತಿ ರಚಿಸಿ ಗಮನ ಸೆಳೆದಿದ್ದಾರೆ. ಚಿತ್ರದುರ್ಗ ತಾಲೂಕಿನ ತುರುವನೂರು ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ಚಿತ್ರಕಲಾ ಅಧ್ಯಾಪಕರಾಗಿ ಕಾರ್ಯನಿರ್ವಹಿಸುತ್ತಿರುವ ದಾದಾಪೀರ್ ಅವರು ಸಮಾಜದಲ್ಲಿ ಕಾಡುತ್ತಿರುವ ಲೈಂಗಿಕ ಶೋಷಣೆ, ಕಿರುಕುಳ ಇನ್ನಿತರ ದುಷ್ಕೃತ್ಯಗಳಿಂದ ಮಹಿಳೆಯರನ್ನು ರಕ್ಷಣೆ ಮಾಡುವಂತಹ ಕೆಲಸವಾಗಬೇಕೆನ್ನುವ ನಿಟ್ಟಿನಲ್ಲಿ ಈ ಕೃತಿ ರಚಿಸಿದ್ದಾರೆ. ದಾದಾಪೀರ್ ಅವರು ಹಲವಾರು ರಾಜ್ಯ ಹಾಗೂ ರಾಷ್ಟ್ರಮಟ್ಟದ ಕಲಾ ಸ್ಪರ್ಧೆ ಹಾಗೂ ಕಲಾ ಶಿಬಿರಗಳಲ್ಲಿ ಭಾಗವಹಿಸಿ ತಮ್ಮ ಚಿತ್ರಕಲೆ ಪ್ರದರ್ಶಿಸುತ್ತಾರೆ. ಇತ್ತೀಚೆಗೆ ನಡೆದ ನೇಪಾಳದ ಕಠ್ಮಂಡುವಿನಲ್ಲಿ ಅಂತಾರಾಷ್ಟ್ರೀಯ ಕಲಾ ಪ್ರದರ್ಶನದಲ್ಲಿ ಭಾಗವಹಿಸಿ ಅತ್ಯುತ್ತಮ ಕಲಾಕೃತಿಗಳನ್ನು ರಚಿಸಿ ಪ್ರದರ್ಶಿಸಿದ್ದಾರೆ.
ತುರುವನೂರಿನಲ್ಲಿ ಚಿತ್ರಕಲಾ ಶಿಕ್ಷಕರಾಗಿ
ದೂರದರ್ಶನದೊಂದಿಗೆ ಎಚ್ ದಾದಾಪೀರ್ ಸಮಾಜಕ್ಕೆ ಸಂದೇಶ ಸಾರುವಂತಹ ವಿಷಯಾಧಾರಿತ ಸಾವಿರಾರು ಕ್ರಿಯಾತ್ಮಕ ಹಾಗೂ ಸೃಜನಾತ್ಮಕ ಕಲಾಕೃತಿಗಳನ್ನು ರಚಿಸುತ್ತಿದ್ದು, ರಾಜ್ಯ, ರಾಷ್ಟ್ರ ಹಾಗೂ ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ತನ್ನ ಕಲಾಕೃತಿಗಳನ್ನು ಪ್ರದರ್ಶನಗೊಂಡಿವೆ ಎಂದರು.
ರಚಿಸಿದ್ದೇನೆ. ಮಾಡರ್ನಿಸಂ, ದಾದಾಯಿಸಂ, ಇಂಪ್ರೆಸಿಸಂ ಹಾಗೂ ಮುಂತಾದ ಕ್ರಿಯಾತ್ಮಕ ಸೃಜನಶೀಲ ಚಿತ್ರಕಲಾಕೃತಿಗಳನ್ನ ಸಮಾಜಕ್ಕೆ ಒಂದು ಒಳ್ಳೆ ಸಂದೇಶ ನೀಡುವಂತಹ ಸಲುವಾಗಿ ನಾನು ಈ ಒಂದು ಕಾರ್ಯವನ್ನು ಕೈಗೊಳ್ಳುತ್ತಿದ್ದೇನೆ.
ನೇಪಾಳದಲ್ಲಿ ಕಠ್ಮಂಡು ಅಲ್ಲಿ ಇಂಟರ್ನ್ಯಾಷನಲ್
ಎಚ್ ದಾದಾಪೀರ್ ಪತ್ನಿ ಸೈದಾ ಫರಿಹಾ ಅಂಜುಮ್ ನೇಪಾಳದ ಕಠ್ಮಂಡುವಿನಲ್ಲಿ ಅಂತಾರಾಷ್ಟ್ರೀಯ ಕಲಾ ಪ್ರದರ್ಶನದಲ್ಲಿ ತನ್ನ ಪತ್ನಿ ಭಾಗವಹಿಸಿದ್ದರು. ಮಹಿಳೆಯರ ರಕ್ಷಣೆ ಮಾಡುವಂತಹ ಸಂದೇಶ ಸಾರುವ ಕಲಾಕೃತಿಗಳನ್ನು ರಚಿಸಿ ಪ್ರದರ್ಶಿಸುವುದು ಹೆಮ್ಮೆಯ ಸಂಗತಿ ಎಂದು ತಿಳಿಸಿದರು.
ಅವರು ಭಾರಿ ಮಟ್ಟದಲ್ಲಿ ಡ್ರಾಯಿಂಗ್ ಸಬ್ಜೆಕ್ಟ್ಸ್ ತಗೊಂಡು ಅವ್ರು ಚೆನ್ನಾಗಿ ಡ್ರಾಯಿಂಗ್ ಮಾಡಿ ಎಲ್ಲ ಇದು ಮಾಡ್ತಾರೆ.